ಏನಾದ್ರೂ ಆಗಬಹುದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಮಾಹಿತಿ ಕೂಡ ಇದೆಯಂತೆ ಇದ್ರ ಬಗ್ಗೆ.
ಖಂಡಿತ ಈ ರೀತಿಯ ಹರಿಪ್ರಸಾದ್ ಅವರ ಹೇಳಿಕೆಯನ್ನ ಹಿಂದೂ ಸಮಾಜ ಅತ್ಯಂತ ಉಗ್ರವಾಗಿ ಖಂಡಿಸುತ್ತೆ. ಅಯೋಧ್ಯೆಯ ರಾಮ ಮಂದಿರ ಹಿಂದೂ ಸಮಾಜದ ಅಸ್ಮಿತೆಯ ಭಾಗ. ಅನೇಕ ಹೋರಾಟಗಳು, ಸಂಘರ್ಷಗಳ ಮುಖಾಂತರ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮನ ಜನ್ಮಭೂಮಿಯಲ್ಲಿಯೇ ಮಂದಿರ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಹಿಂದೂ ಸಮಾಜದ ಸಂಕಲ್ಪದ ಪ್ರತೀಕವಾಗಿ ಇವತ್ತು ಭವ್ಯವಾಗಿರ್ತಕ್ಕಂತಹ ಮಂದಿರ ನಿರ್ಮಾಣ ಆಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಓಲೈಕೆ ರಾಜಕಾರಣವನ್ನ ಮಾಡ್ತಾ ಇದೆ. ಈ ರೀತಿಯ ಹೇಳಿಕೆಯನ್ನ ಕೊಡುವುದರ ಮುಖಾಂತರ ಮತ್ತೆ ಸಮಾಜದಲ್ಲಿ ಪ್ರಚೋದನೆಯನ್ನ ಕೊಡತಕ್ಕಂತಹ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು ಅತ್ಯಂತ ಖಂಡನೀಯ. ಸರ್ಕಾರ ಬಂದ ನಂತರ ಕಳೆದ ನಾಲ್ಕೈದು ತಿಂಗಳುಗಳಲ್ಲಿ ಹಿಂದೂ ವಿರೋಧಿ ಧೋರಣೆಯನ್ನ ಮಾಡ್ತಾ ಇರುವಂತದ್ದು ಇವತ್ತು ಸಮಾಜಕ್ಕೆ ಎಲ್ರಿಗೂ ಗೊತ್ತಿದೆ. ಅವತ್ತು ನಡೆದಿರತಕ್ಕಂತಹ ಗೋಧ್ರಾ ಘಟನೆಯನ್ನ ಮತ್ತೆ ನೆನಪಿಸಿಕೊಂಡು ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು, ಈ ಅಯೋಧ್ಯೆಯಲ್ಲಿರ್ತಕ್ಕಂತಹ ಮಂದಿರದ ನಾಳ್ದಿನ ಕಾರ್ಯಕ್ರಮದಲ್ಲಿ ರಾಮ ಭಕ್ತರು ಭಾಗವಹಿಸುವುದಕ್ಕೆ ಒಂದಷ್ಟು ಅವರ ಮಾನಸಿಕ ಸ್ಥಿತಿಯನ್ನ ಕಡಿಮೆ ಕಡಿಮೆಗೊಳಿಸಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಕೊಟ್ಟಿರ್ತಕ್ಕಂತಹ ಹೇಳಿಕೆ. ಈ ಹೇಳಿಕೆಯನ್ನ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಆ ರಾಮ ಮಂದಿರದ ಕಾರ್ಯಕ್ರಮಕ್ಕೆ ಹೋಗತಕ್ಕಂತಹ ಭಕ್ತರ ಅನ್ನು ಕೂಡ ಇವತ್ತು ತಡೆಯುವಂತಹ ಕೆಲಸ ಕಾರ್ಯ ಇವತ್ತು ಸರ್ಕಾರದ ಕಡೆಯಿಂದ ಆಗುತ್ತೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರತಕ್ಕಂತಹ ಘಟನೆ, ಮೂವತ್ತೊಂದು ವರ್ಷಗಳ ಹಿಂದೆ ಆ ರಾಮ ಮಂದಿರದ ಹೋರಾಟದಲ್ಲಿ ಪಾಲ್ಗೊಂಡಿರತಕ್ಕಂತಹ ಶ್ರೀಕಾಂತ್ ಅನ್ನತಕ್ಕಂತಹ ವ್ಯಕ್ತಿಯ ಮೇಲೆ ಹಾಕಿರ್ತಕ್ಕಂತಹ ಕೇಸುಗಳನ್ನ ಮತ್ತೆ ತೆಗೆಯುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಿದೆ. ಅದು ಖುಲಾಸೆಗೊಂಡಿದ್ರು ಕೂಡ, ಆ ಕೇಸಲ್ಲಿ ಎಲ್ಲರೂ ಕೂಡ ಖುಲಾಸೆಗೊಂಡಿದ್ರು ಕೂಡ ಮತ್ತೆ ಅದನ್ನ ರಿಓಪನ್ ಮಾಡತಕ್ಕಂತ ಕೆಲಸ ಕಾರ್ಯವನ್ನ ಸರ್ಕಾರ ಮಾಡಿದೆ. ಮತ್ತೆ ಆ ಗೋಧ್ರಾ ಘಟನೆಯ ಮಾದರಿಯಲ್ಲಿ ನಾಳ್ದಿನ ರಾಮ ಮಂದಿರದ ಕಾರ್ಯಕ್ಕೆ ಏನಾದರೂ ವಿರೋಧವನ್ನ ವ್ಯಕ್ತಪಡಿಸತಕ್ಕಂತ ವ್ಯವಸ್ಥೆಯನ್ನ ಸರ್ಕಾರ ಪ್ರಾಯೋಜಿತವಾಗಿ ಮಾಡಿದರೆ ಹಿಂದೂ ಸಮಾಜದನ್ನು ಯಾವತ್ತೂ ಕೂಡ ಸಹಿಸುವುದಿಲ್ಲ ಅನ್ನತಕ್ಕಂಥ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಂದ್ರೆ ಈ ರೀತಿಯಾದಂತ ಗಂಭೀರವಾದ ವಿಚಾರಗಳಲ್ಲಿ ಈ ರೀತಿಯ.